ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome to my channel. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಇವತ್ತು ನಾನು ಹೇಗೆ ರೆಡಿ ಆಗಿದ್ದೀನಿ ಅಂದರೆ ರೆಡ್ ಡ್ರೆಸ್ ಮತ್ತು ರೆಡ್ ಶೂಸ್ ಹಾಕಿದ್ದೀನಿ ಆ್ಯಂಡ್ ಫ್ರೀ ಹೇರ್ಸ್ ಬಿಟ್ಟಿದ್ದೀನಿ. ಇವತ್ತು ಇಷ್ಟೇ ಮೇಕಪ್ ಮಾಡಿರೋದು, ಲೈಕ್ ಸ್ಲೈಟ್ ಮೇಕಪ್. ಆ್ಯಂಡ್ ನಮ್ಮ ಪ್ರಣವ್ ಹೇಗೆ ರೆಡಿ ಆಗಿದ್ದಾನೆ ಅಂತ ನಿಮಗೆ ತೋರಿಸ್ತೀನಿ. ಅವನು ಗ್ರೀನ್ ಶರ್ಟ್ ಹಾಕ್ಕೊಂಡು ರೆಡಿ ಆಗಿದ್ದಾನೆ. ಅವನು ಫುಲ್ ಟಿ ವಿ ನೋಡೋದ್ರಲ್ಲೇ ಬ್ಯುಸಿ ಆಗಿದ್ದಾನೆ ಇವಾಗ. ಏನು ಕರೆದ್ರೂ ಅದು ಕೇರಿಲ್ಲ, ಅವ್ನು ಫುಲ್ ಟಿ ವಿನೇ ನೋಡ್ತಾ ಇದ್ದಾನೆ. ಆ್ಯಂಡ್ ಇದೇ ನಾವು ವಾಷಿಂಗ್ಟನ್ನಲ್ಲಿ ಸ್ಟೇ ಆಗಿದ್ದ ಹೋಟೆಲ್ ಇದು. ಆ್ಯಂಡ್ ನಮ್ಮ ಶರತ್ ಹೇಗೆ ರೆಡಿಯಾಗಿದ್ದಾರೆ ಅಂದರೆ ಅವರು ಕೂಡ ಗ್ರೀನ್ ಶರ್ಟ್ ಹಾಕ್ಕೊಂಡಿದ್ದಾರೆ. ಶರತ್ ಮತ್ತು ಪ್ರಣವ್ ಇಬ್ಬರು ಮ್ಯಾಚಿಂಗ್ ಮ್ಯಾಚಿಂಗ್ ಡ್ರೆಸ್ ಹಾಕ್ಕೊಂಡಿದ್ದಾರೆ ಇವತ್ತು. ಸೊ ಅಪ್ಪ ಮಗ ಅಲ್ವಾ, ಸೊ ಫುಲ್ ಮ್ಯಾಚಿಂಗ್ ಮ್ಯಾಚಿಂಗ್.
ಇವತ್ತು ಮೆಕ್ಟಿಗೆ ಹೋಗಿದ್ವಿ. ಅಲ್ಲಿ ಪುಟ್ಟು ಫುಲ್ ಯಾರನ್ನೋ ಮಾತಾಡಿಸಿ ಅವರಿಗೆ ಫುಲ್ ಇಷ್ಟ ಆಯಿತು. ಸೊ ಅವರು ಒಂದು ಸಾಫ್ಟ್ ಟಾಯ್ ಗಿಫ್ಟ್ ಗಿಫ್ಟ್ ಕೊಟ್ಟಿದ್ದಾರೆ ಯಾರೋ ಅಮೇರಿಕನ್ಸು. It was ಚೆನ್ನಾಗಿದೆ. ಮನೆಗೆ ಹೋಗಿ ಓಪನ್ ಮಾಡಿ ತೋರಿಸ್ತೀನಿ ಇದು ಹೇಗಿದೆ ಅಂತ.
ಇವತ್ತು ನಾವು ವಾಷಿಂಗ್ಟನ್ನಿಂದ ವರ್ಜೀನಿಯಾಕ್ಕೆ ಬಂದಿದ್ದೀವಿ. ಇಲ್ಲಿ Luray caverns ಅಂತ caves ಇದೆ, ಅಲ್ಲಿ ಅದನ್ನು ನೋಡೋಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ಎಂಟ್ರೆನ್ಸ್ ಇದು, ಲೈಕ್ ಕೇವ್ಸ್ಗೆ ಎಂಟ್ರೆನ್ಸ್ ಇದು. ಇದಕ್ಕೆ ಫಸ್ಟು ಎಂಟರ್ ಆಗಬೇಕಾದ್ರೆ ಸ್ಟೋರ್ ಇತ್ತು, ಲೈಕ್ ಅಲ್ಲಿ Luray cavern store ಅಂತ ಇತ್ತು. ಅಲ್ಲಿ ಸ್ಟೋರಲ್ಲಿ ಸ್ವಲ್ಪ ಐಟಮ್ಸ್ ಎಲ್ಲ ಇತ್ತು, ಅಷ್ಟು ನೋಡಲಿಲ್ಲ. ಅಲ್ಲಿ ಫಸ್ಟು ವೀಡಿಯೋದಲ್ಲಿ ತೋರಿಸಿದ್ನಲ್ಲ ಅದೇ ಅಲ್ಲಿ ಸ್ಟೋರ್. ಇಲ್ಲಿ how caves are formed ಅಂತ ಎಲ್ಲ ಇತ್ತು, ಲೈಕ್ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಇತ್ತು ಇದ್ರ ಎಂಟ್ರೆನ್ಸಲ್ಲಿ. ಇದು ಕೇವ್ಸ್ ಒಳಗಡೆಯಿಂದ ಎಂಟ್ರೆನ್ಸ್ ಇದು. ಇದನ್ನು ಡಿಸ್ಕವರ್ ಮಾಡಿದ್ಯಾ ಯಾರು ಅಂತ ಅವ್ರ ನೇಮ್ಸ್ ಮತ್ತು ಫೋಟೋಸ್ ಇತ್ತು. ಇವಾಗ ಕೇವ್ಸ್ ಒಳಗೆ ಎಂಟರ್ ಆಗ್ತಾ ಇದ್ದೀವಿ. I am so excited. ಈ ಕೇವ್ ಹೇಗೆ ಡಿಸ್ಕವರ್ ಮಾಡಿದರು ಅಂದರೆ ಇದು ಯಾವುದು ಮ್ಯಾನ್ ಮೇಡ್ ಅಲ್ಲ, ಇದನ್ನು ಎಲ್ಲ ಡಿಸ್ಕವರ್ ಮಾಡಿರೋದು. ಇದನ್ನು ಏಯ್ಟೀನ್ ಸೆವೆಂಟಿ ಏಯ್ಟ್ ಆಗಸ್ಟ್ ತರ್ಟೀನಲ್ಲಿ ಫೋರ್ ಮೆನ್ ಇದನ್ನು ಡಿಸ್ಕವರ್ ಮಾಡಿದ್ರಂತೆ. ಇದನ್ನು ಆ್ಯಕ್ಚುಲಿ ಅವರು ಈ ಪ್ಲೇಸಿಗೆ ವಿಸಿಟ್ ಮಾಡಿದಾಗ ಇಲ್ಲಿ ಒಂದು ಲೈಮ್ ಸ್ಟೋನ್ ಇತ್ತಂತೆ. ಲೈಮ್ ಸ್ಟೋನ್ನ ಅವರು ಇಲ್ಲಿ ಇದ್ದಾಗ ಲೈಮ್ ಸ್ಟೋನ್ನ ಫುಲ್ ಅಟ್ರ್ಯಾಕ್ಟ್ ಆಯ್ತಂತೆ, ಲೈಮ್ ಸ್ಟೋನ್ ತೊಗೋಬೇಕು ಅಂತ. ಆ ಲೈಮ್ ಸ್ಟೋನ್ ತಗೊಳಕ್ಕೆ ಹೋದಾಗ ಅದ್ರ ಪಕ್ಕ ಒಂದು ಸಿಂಕ್ ಹೋಲ್ ಇತ್ತಂತೆ. ಆ ಸಿಂಕ್ ಹೋಲಿಂದ ಲೈಕ್ ಕೂಲ್ ಏರ್ ಪಾಸ್ ಆಗ್ತಾ ಇತ್ತಂತೆ. ಸೊ ತಂಪಾದ ಗಾಳಿ ಬರ್ತಾ ಇದ್ದಿದ್ದ ಕಾರಣ ಅವರು ಅಲ್ಲಿ ಏನಾದರೂ ಇರಬೇಕು ಅಂತ ಇಮ್ಯಾಜಿನ್ ಮಾಡಿದ್ರಂತೆ, ಲೈಕ್ ಕೇವ್ಸ್ ಇರ್ಬೋದು ಅಥವಾ ಏನಾದರೂ ಇರಬಹುದು ಅಂತ. ಸೊ ಅದನ್ನು ಡಿಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಅದನ್ನು ಫೋರ್ ಅವರ್ಸ್ ಅಗ್ದ ಮೇಲೆ ಅವರಿಗೆ ಈ ಕೇವ್ ಕೇವ್ನ ಸಿಕ್ತಂತೆ. ಸೊ ಈ ಕೇವ್ನ ಅಲ್ಲಿಂದ ಡಿಸ್ಕವರ್ ಮಾಡಿದ್ರು. ಆಮೇಲೆ ಕೇವ್ಸ್ ಒಳಗಡೆ ಅವರು ಕ್ಯಾಂಡಲ್ಸ್ ಇಟ್ಕೊಂಡು ಒಳಗಡೆ ಬಂದ್ರಂತೆ. It is very dark inside no. So ಅವರು ಕೇವ್ಸ್ ಒಳಗಡೆ ಕ್ಯಾಂಡಲ್ ಇಟ್ಕೊಂಡು ಒಳಗೆ ಬಂದಾಗ ಅವರಿಗೆ ಹಿಂದೆ ಯಾರಾದರೂ ಮನುಷ್ಯರು ಇದ್ರೊಳಗಡೆ ಬಂದಿದ್ರಾ ಆ ಥರ ಏನಾದರೂ, ಫಸ್ಟ್ ಯಾವುದಾದ್ರೂ ಕೇವ್ಸಿಗೆ ಹೋದರೆ ನಾವು ಹಾಗೆ ಒಂದು ಸ್ವಲ್ಪ ಇಮ್ಯಾಜಿನ್ ಮಾಡ್ಕೊಂಡು ನೋಡ್ತೀವಲ್ವ, ಇಲ್ಲಿ ಯಾವುದಾದ್ರೂ ಮನುಷ್ಯರು ಇದ್ರಾ ಫಸ್ಟು, ಇಲ್ಲ ಏನಾದರೂ ಬಂದು ಹೋಗಿದ್ದಾರಾ, ನಾವೇ ಫಸ್ಟಾ ಆ ಥರ ಅಂತ. ಆಗ ಅವರಿಗೆ ಸ್ವಲ್ಪ ಚಾರ್ಕೋಲ್ಸ್ ಎಲ್ಲ ಸಿಕ್ತಂತೆ. ಸೊ that ಅವರಿಗೆ ಯಾವುದಾದ್ರೂ ಮನುಷ್ಯರು ಬಂದಿರಬಹುದು ಅಂತ ಸ್ವಲ್ಪ ಎವಿಡೆನ್ಸ್ ಥರ ಏನಾದರೂ ಸಿಕ್ಕಿದೆ, ಬಟ್ ಅದ್ರ ಬಗ್ಗೆ ಕರೆಕ್ಟಾಗಿ ಇನ್ಫಾರ್ಮೇಷನ್ ಯಾರಿಗೂ ಗೊತ್ತಿಲ್ಲ. ಆ್ಯಂಡ್ ಅವರಿಗೆ ಒಂದು ಸ್ಕೆಲಿಟನ್ ಕೂಡ ಸಿಕ್ತಂತೆ, ಲೈಕ್ ಹ್ಯೂಮನ್ ಬೋನ್ಸ್. ಆ ಸ್ಕೆಲಿಟನ್ನ ರಿಸರ್ಚ್ ಮಾಡಿದರೆ ಅದು ಫೈವ್ ಹಂಡ್ರೆಡ್ ಇಯರ್ಸಿಗಿಂತ ಏನು ಹಳೇದಲ್ಲ ಅಂತ ಗೊತ್ತಾಯ್ತಂತೆ ರಿಸರ್ಚಲ್ಲಿ. ಅದು ಆ್ಯಕ್ಚುಲಿ ಯಾವುದೋ ಅಮೇರಿಕನ್ ಹುಡುಗಿದಂತೆ, ಅವಳದು ಗ್ರೇವ್ ಯಾರ್ಡಿಂದ ಅದು ಏನಾದರೂ ತೂತ ಆಗಿ ಬಿದ್ದಿರಬಹುದು ಈ ಕೇವ್ ಒಳಗೆ ಅಂತ ಅಂದ್ಕೊಂಡಿದ್ದಾರೆ. ಬಟ್ ಅದು ಕರೆಕ್ಟಾದ ರೀಸನ್ ಇನ್ನೂ ತಿಳಿದಿಲ್ಲ ಯಾರಿಗೂ. ಆಮೇಲೆ ಈ ಕೇವ್ಸ್ನ ಹೀಗೆ ಫಾರ್ಮ್ ಮಾಡಿದರು. ಇಷ್ಟೇ ಇದ್ರ ಬಗ್ಗೆ ಇರೋ ಇನ್ಫಾರ್ಮೇಷನ್. ನಾವು ಇದ್ರೊಳಗಡೆ ಬಂದಾಗಲೂ ಪ್ರಣವ್ಗೆ ಸ್ಟ್ರಾಲರ್ ತಂದಿದ್ವಿ. ಅವನು ಇಲ್ಲೂ ಕೂಡ ಕೆಳಗೆ ಬಿಡಿ ಅಂತ ಕೂತಿದ್ದ. ನೋಡಿ, ಇದು ಡ್ರೀಮ್ ಲೇಕ್ ಅಂತ. ನೋಡಿ ಹೇಗೆ ನೀರಿರುತ್ತೆ. ನಾವೆಲ್ಲ ಬೋರ್ವೆಲ್ಲು ವೆಲ್ಲು ಎಲ್ಲ ಮಾಡ್ತೀವಲ್ಲ ಟ್ಯಾಪ್ಸು, ಕೆಳಗಡೆಯಿಂದ ನೀರು ಹೇಗಿರುತ್ತೆ ಅಂತ ಇಲ್ಲಿ ಚೆನ್ನಾಗಿ ಗೊತ್ತಾಗ್ತಾ ಇತ್ತು ಭೂಮಿ ಒಳಗಡೆ. ಲೈಕ್ ಇದು ಪ್ಯೂರ್ ವಾಟರ್ ಅಂತ ಹೇಳ್ಬೋದು. ಇದ್ರ ಪ್ಲೇಸಿಗೆ ಡ್ರೀಮ್ ಲೇಕ್ ಅಂತಲೇ ಇಟ್ಟಿದ್ರು ಅಲ್ಲಿ. ನೋಡಿ ಕೇವ್ಸು ನಾವು ಮೇಲೆ ಬಂದ ತಕ್ಷಣ ಎಲ್ಲ ಹೇಗೆ ಕಾಣಿಸ್ತಾ ಇದೆ. ಇದೆಲ್ಲ ಅದೇ ಹಾಗಾಗಿರೋದು ಅಂದರೆ ಎಷ್ಟು ಸರ್ಪ್ರೈಸ್ ಆಗುತ್ತೆ ಅಲ್ವಾ ನಮಗೆ ಕೇಳೋಕ್ಕೇನೆ ಇದೆಲ್ಲ. ಅಂದರೆ ಯಾವುದು ಮ್ಯಾನ್ ಮೇಡ್ ಅಲ್ಲ, ಅದೇ ಅದೇ ಆಗಿ ಫಾರ್ಮ್ ಆಗಿರೋದು. ಭೂಮಿ ಒಳಗಡೆ ಈ ಥರನೂ ಒಂದು ಪ್ರಪಂಚ ಇದೆ ಅಂತ ಕೇಳೋಕ್ಕೆ ಫುಲ್ ಸರ್ಪ್ರೈಸ್ ಆಗುತ್ತೆ ಅಲ್ವಾ ಇದನ್ನು ನೋಡಿದ ತಕ್ಷಣ. ಈ ಥರನೂ ಒಂದು ಇದೆಯಾ ಭೂಮಿ ಒಳಗಡೆ ಪ್ರಪಂಚಗಳು ಅಂತ. ನಮ್ಮ ಇಂಡಿಯಾದಲ್ಲೂ ಈ ಥರ ಪ್ಲೇಸ್ ಇರ್ಬೋದೇನೋ ಯಾರಿಗೆ ಗೊತ್ತು ಅಂತ ನನಗೂ ಫುಲ್ ಅನ್ಕೋತಾ ಇದ್ದೆ. ಶರತ್ ಕೂಡ ಹೇಳ್ತಾ ಇದ್ದೆ, ಇಂಡಿಯಾದಲ್ಲೂ ಈ ಥರ ಯಾವುದಾದ್ರೂ ಒಂದು ಪ್ಲೇಸ್ ಇರ್ಬೋದಾ ಯಾರೂ ಡಿಸ್ಕವರ್ ಮಾಡದೇ ಇರೋದು ಅಂತ. ಬಟ್ ಅಮೇರಿಕಾದಲ್ಲಿ ಈ ಥರ ಪ್ಲೇಸ್ಗಳು ಇದೆಯಲ್ಲ ತುಂಬ, ಅಂದರೆ ಇದು ಒಂದೇ ಅಲ್ಲ, ಇನ್ನೂ ತುಂಬ ಕೇವ್ಸ್ ಇದೆ ಅಂತ ಕೇಳಿದ್ದೀನಿ ಬೇರೆ ಬೇರೆ ಸ್ಟೇಟಲ್ಲೂ. ಸೊ ನಮ್ಮ ಇಂಡಿಯಾದಲ್ಲೂ ಎಲ್ಲಾದರೂ ಇರ್ಬೋದಾ ಅಂತ ಅನ್ಕೋತಾ ಇದ್ದೆ. ಬಟ್ ಸಖತ್ತಾಗಿತ್ತು ಅದು, ಒಳ್ಳೆ ಏನೋ ಒಂಥರ ಹೊಸ ಪ್ರಪಂಚಕ್ಕೆ ಬಂದಿದ್ದೀವೇನೋ ಒಂಥರ ಅನ್ನಿಸ್ತಾ ಇತ್ತು ಇಲ್ಲಿ ನೋಡಿದರೆ. ಇದೆಲ್ಲ ಯಾವುದು ಮಾಡಿದ್ದಲ್ಲ, ಅದೇ ಆಗಿರೋದು ಅಂದರೆ ಏನೋ ಒಂಥರ ಆಶ್ಚರ್ಯ ಅಲ್ವಾ, ಇದೆಷ್ಟು ಚಂದ ಅನಿಸುತ್ತೆ ಅಲ್ವಾ ಈ ಥರ ಎಲ್ಲ ನೋಡೋಕ್ಕೆ. ನನಗಂತೂ ಇಲ್ಲಿ ನೋಡಿದರೆ ಯಾವುದೋ ಅಂಡರ್ಗ್ರೌಂಡ್ ಪ್ಯಾಲೇಸಿಗೆ ಬಂದಿದ್ದೀವೇನೋ ಅನ್ನೋ ರೇಂಜಿಗೆ ಫೀಲ್ ಆಗ್ತಾ ಇತ್ತು, ಅಷ್ಟು ಚೆನ್ನಾಗಿತ್ತು ಇದ್ರೊಳಗಡೆ. ಇದೆಲ್ಲ ಜಸ್ಟ್ ನೋಡೋಕ್ಕೆ ಹೇಗೆ ಅಂದರೆ ಇದೇನಾದರೂ ಮಣ್ಣೇನೋ ಅಂತ ಕಾಣಿಸುತ್ತೆ, ಬಟ್ ನಾವು ಟಚ್ ಮಾಡಿ ಕೂಡ ನೋಡಿದ್ವಿ, ಅದು ಆ್ಯಕ್ಚುಲಿ ಕಲ್ಲೇ ಇದು. ಇದೆಲ್ಲ ಕಲ್ಲು ಗಟ್ಟಿ ಇತ್ತು. ಇದ್ರೊಳಗಡೆ ಕೆಲವೊಂದು ಕಡೆ ಆ ಕಲ್ಲಿಂದ ಸ್ವಲ್ಪ ನೀರೆಲ್ಲ ಒಂದು ಡ್ರಾಪ್ ಡ್ರಾಪ್ ಆಗಿ ನೀರು ಕೂಡ ಬೀಳ್ತಾ ಇತ್ತು ಎಲ್ಲ ಕಡೆ. ಎಲ್ಲ ಕಡೆನೂ ಅಂದರೆ ಒಂದೊಂದು ಕಡೆ ಬೀಳ್ತಾ ಇತ್ತು, ಒಂದೊಂದು ಕಡೆ ಫುಲ್ ಡ್ರೈ ಇತ್ತು, ಒಂದೊಂದು ಕಡೆ ಸ್ವಲ್ಪ ಅಂದರೆ ವೆಟ್ ವೆಟ್ ಇತ್ತು. ಅದರ ಕಲ್ಲಿಂದ ನೀರು ಬರ್ತಾ ಇರುತ್ತಲ್ಲ, ಇದೆಲ್ಲ ಫುಲ್ ಪ್ಯೂರ್ ವಾಟರ್ ಅಂತ ಹೇಳ್ಬೋದು. ಲೈಕ್ ನಾವೆಲ್ಲ ಕುಡಿತೀವಲ್ಲ ಇದೇ ನೀರು ಅಂತ ಹೇಳ್ಬೋದು. ಕಲ್ಲಿಂದ ಬರೋ ನೀರೇ ಲೈಕ್ ಪ್ಯೂರ್ ವಾಟರ್ ಅಲ್ವಾ.
ನೋಡಿ, ಇದನ್ನು ನೋಡಿದರೆ ಲೈಕ್ ಯಾವುದೋ ಒಂದು ಪ್ಯಾಲೇಸಿಗೆ ಬಂದಿದ್ದೀವಿ, ಅಂಡರ್ಗ್ರೌಂಡ್ ಪ್ಯಾಲೇಸ್. ಇಲ್ಲಿ ಯಾವುದಾದ್ರೂ ಒಂದು ಅಂಡರ್ಗ್ರೌಂಡಲ್ಲಿ ಯಾರಾದರೂ ಕಿಂಗು ಕ್ವೀನ್ ಇದ್ರೇನೋ ಅಂತಲೇ ಅನಿಸುತ್ತೆ. ಅಷ್ಟು ಚೆನ್ನಾಗಿತ್ತು ಇಲ್ಲಿ ನೋಡೋಕ್ಕೆ. ನೋಡಿ, ಮೇಲ್ಗಡೆ ಸೀಲಿಂಗ್ ಎಲ್ಲ ಹೇಗಿದೆ ಅಂತ ತೋರ್ಸೋಕ್ಕೆ ಈ ಥರ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಇದೆಲ್ಲ ಒಂದು ಅಂಡರ್ಗ್ರೌಂಡ್ ಪ್ರಪಂಚ ಅಂತಲೇ ಹೇಳಬಹುದು. ಇಲ್ಲ ನಾವೆಲ್ಲ ಫುಲ್ ಚಿಕ್ಕವರಿದ್ದಾಗ ಕತೆಗಳು ಕೇಳ್ತಾ ಇದ್ವಿ ಅಲ್ವಾ, ಭೂಮಿ ಒಳಗಡೆ ಈ ಥರ ಒಂದಿತ್ತು ಪ್ರಪಂಚ, ಅದು ಇದು ಅಂತ ನಾವು ಕಾರ್ಟೂನ್ಸು ಎಲ್ಲ ನೋಡ್ತಾ ಇದ್ವಲ್ಲ. ಈಗ ರಿಯಲಿಸ್ಟಿಕ್ಕಾಗಿ ನೋಡ್ತಾ ಇದ್ದೀವಿ ಅಂದರೆ ಫುಲ್ ಸರ್ಪ್ರೈಸ್ ಆಗುತ್ತಲ್ವಾ. ನಮ್ಮ ಇಮ್ಯಾಜಿನೇಷನ್ ಕೂಡ ರಿಯಲ್ಲಿ ಆಗಿ ಆಗ್ತಾ ಇದೆ ಅಂದರೆ ಏನೋ ಒಂಥರ ಚಂದ ಅನಿಸುತ್ತೆ ಅಲ್ವಾ. ಈ ಥರನೂ ಒಂದು ಪ್ರಪಂಚ ಇದೆ, ಅಂಡರ್ಗ್ರೌಂಡಲ್ಲಿ ಈ ಥರನೂ ಒಂದಿದೆ, ಯಾರಾದರೂ ಇದ್ರೇನೋ ಆ ಥರ ಎಲ್ಲ ಇಮ್ಯಾಜಿನೇಷನ್ ಸ್ಟಾರ್ಟ್ ಆಗುತ್ತಲ್ವ. ಯಾವುದಾದ್ರೂ ಯಾರಾದರೂ ಬೇರೆ ಪ್ಲ್ಯಾನೆಟಿಂದ ಬಂದಿದ್ರೇನೋ, ಲೈಕ್ ಯಾವುದಾದ್ರೂ ರಾಜರು ಇಲ್ಲಿ ಆಳ್ತಾ ಇದ್ರೇನೋ, ಆ ಥರ ಏನೇನೋ ಇಮ್ಯಾಜಿನೇಷನ್ ಬರುತ್ತೆ ಅಲ್ವಾ ಈ ಥರ ಎಲ್ಲ ನೋಡಿದರೆ. ಬಟ್ ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಆ್ಯಂಡ್ ಇದು ಫುಲ್ ಒಂಥರ ಏನೋ ಒಂಥರ ಬೇರೆ ಥರ ಫೀಲ್ ಆಯಿತು. ನೋಡಿ, ಡಿಸ್ಕವರಿ ಬಗ್ಗೆ ಇಲ್ಲೆಲ್ಲ ಹಾಕಿದ್ದಾರೆ ಲಾಸ್ಟಿಗೆ.
ರೀಚ್ ಆಗೋದು ಲೇಟ್ ಆಯಿತು, ಒಂದು ಏಯ್ಟ್ ತರ್ಟಿ ಆಯಿತು. ಅಲ್ಲಿಂದ ಬರಬೇಕಾದ್ರೆ ಸ್ವಲ್ಪ ಲೇಟ್ ಆಯಿತು. ಆ್ಯಂಡ್ ಇವತ್ತು ಅಡುಗೆ ಮಾಡೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಬಿರಿಯಾನಿ ಆರ್ಡರ್ ಮಾಡಿದ್ವಿ. ಇವಾಗ ತಿಂತಾ ಇದ್ವಿ. ಊಟ ಮಾಡಿ ಮಲಗಬೇಕಷ್ಟೇ, ಫುಲ್ ಸುಸ್ತಾಗಿದೆ. ಇವತ್ತಿನ ನನ್ನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನನ್ನ ವಿಡಿಯೋಗೆ ಕಮೆಂಟ್ ಕೂಡ ಮಾಡಿ ಹೇಗಿದೆ ಅಂತ ಹೇಳಿ, ಸೊ that ನನಗೂ ಗೊತ್ತಾಗುತ್ತೆ ಇನ್ನೂ ಹೇಗೆ ಇಂಪ್ರೂವ್ ಮಾಡಬೇಕು, ಇನ್ನೂ ಏನಾದರೂ ಇಂಪ್ರೂವ್ಮೆಂಟ್ಸ್ ಬೇಕಾ, ಇಲ್ಲಾಂದರೆ ವೀಡಿಯೋ ಚೆನ್ನಾಗಿದೆಯಾ, ಚೆನ್ನಾಗಿ ಬರ್ತಾ ಇದೆಯಾ, ಅದು ಏನಾದರೂ ಇದ್ದರೆ ಕಮೆಂಟ್ ಮಾಡಿ ನನಗೆ ತಿಳಿಸಿ. Thanks for watching. Bye.